ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ಯೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ವೈಶಂಪಾಯನ ಉವಾಚ ಜಿತಂ ವೈಕರ್ತನಂ ದೃಷ್ಟ್ವಾ ಪಾರ್ಥೋ ವೈರಾಟಿಮಬ್ರವೀತ್ ಸ್ಥಿರೋ ಭವತ್ವಂ ಸಂಗ್ರಾಮೇ ಜಯೋಸ್ಮಾಕಂ ನೃಪಾತ್ಮಜ. ಕರ್ಣ ಹಾಗೂ ಅರ್ಜುನರ ಘನಘೋರವಾದ ಯುದ್ಧವಾಯಿತು. ಯುದ್ಧದಲ್ಲಿ ಉನ್ಮತ್ತವಾದ ಆನೆ ಅಂಕುಶಕ್ಕೆ ಹೇಗೆ ಮೆತ್ತಗಾಗಬೇಕಲ್ಲ, ಹಾಗೆ ಅರ್ಜುನನೆದುರು ಉನ್ಮತ್ತನಾದ ಕರ್ಣ ಮೆತ್ತಗಾದ, ಹಣ್ಣಾದ, ಸೋತು ಸುಣ್ಣಾದ, ಪಲಾಯನವನ್ನು ಮಾಡಿ. ಇಷ್ಟಾದಾಗ ಸಾರಥಿಯಾದ ಉತ್ತರ ಕುಮಾರನಿಗೆ ಅರ್ಜುನ ಹೇಳ್ತಾ ಇದ್ದಾನೆ, ಇನ್ನೇನು ವಿಚಾರ ಮಾಡಬೇಡ, ಇನ್ನೇನಿದ್ರೂ ಜಯ ನಮ್ಮದೇ ಅಂತ ಹೇಳಿ ಗಟ್ಟಿಯಾಗಿ ಹುರುಪು ಕೊಟ್ಟು ನಡೆಯಲ್ಲಿ ದ್ರೋಣಾಚಾರ್ಯರಿದ್ದಾರೆ, ದ್ರೋಣಾಚಾರ್ಯರ ಹತ್ತಿರ ನಡಿ ಯುದ್ಧಕ್ಕೆ. ಪಾಂಡವೋ ರಥಿನಾಂ ಶ್ರೇಷ್ಠೋ ಭಾರದ್ವಾಜಂ ಸಮೀಕ್ಷತು ಯತ್ರೇಷಾ ಕಾಂಚನೀ ವೇದಿರ್ದೃಶ್ಯತೆ ಅಗ್ನಿಶಿಖೋಪಮಾ. ಬಂಗಾರಮಯವಾದ ವೇದಿ ಯಜ್ಞಕುಂಡವೇ ಧ್ವಜದ ಚಿಹ್ನೆಯಾಗಿ ಇಟ್ಟುಕೊಂಡು ದ್ರೋಣಾಚಾರ್ಯರ ಹತ್ರ ಯುದ್ಧಕ್ಕೆ ನಡಿ ಅಂತ ಹೇಳಿದಾಗ, ಯುದ್ಧಕ್ಕೆ ಹೋಗ್ತಾ ಇರುವಾಗ ದ್ರೋಣಾಚಾರ್ಯರಲ್ಲಿ ಏನೆಲ್ಲ ವಿದ್ಯೆಗಳಿತ್ತು ಎನ್ನುವುದನ್ನು ಅರ್ಜುನ ಸಂಕ್ಷೇಪದಲ್ಲಿ ಹೇಳ್ತಾನೆ. ಚತ್ವಾರೋ ನಿಖಿಲ ವೇದಾಃ ಸಾಂಗೋಪಾಂಗ ಸಲಕ್ಷಣಾಃ. 4 ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ಷಡಂಗಗಳು, ಏನು ಅಂಗ ಉಪಾಂಗಗಳಿಂದ ಸಹಿತವಾದ ಸಮಗ್ರವಾದ ವೇದ, ಧನುರ್ವೇದ, ಬ್ರಹ್ಮಾಸ್ತ್ರ, ಪುರಾಣ, ಇತಿಹಾಸ, ಅರ್ಥವಿದ್ಯಾ, ಮನುಶಾಸ್ತ್ರ, ಈ ಎಲ್ಲ ಶಾಸ್ತ್ರಗಳು ವಿದ್ಯೆಗಳು ದ್ರೋಣಾಚಾರ್ಯರಿಗೆ ಕರಗತವಾಗಿತ್ತು. ಕ್ಷಮ, ದಮ, ಸತ್ಯ, ತೇಜ, ಮಾರ್ಧವ, ಆರ್ಜವ, ಪ್ರತಿಷ್ಠಾ, ಈ ಎಲ್ಲ ಗುಣಗಳು ದ್ರೋಣಾಚಾರ್ಯರ ಹತ್ರ ಇದ್ದವು. ಅಂತಹ ದ್ರೋಣಾಚಾರ್ಯರ ಎದುರಿಗೆ ಯುದ್ಧಕ್ಕೆ ಹೋಗುವಂತ ಹೇಳಿದ. ಯುದ್ಧಕ್ಕೆ ಹೋಗ್ತಾ ಇದ್ದಾನೆ. ಘನಘೋರವಾದ ಯುದ್ಧವಾಗತ್ತೆ. ಯುದ್ಧದೊಳಗೆ ನಾನಾ ವಿಧವಾದ ಗದೆಗಳನ್ನು, ಶಸ್ತ್ರಗಳನ್ನು, ಅಸ್ತ್ರಗಳನ್ನು, ಅಗ್ನಸ್ತ್ರ ಮೊದಲಾದವುಗಳನ್ನು, ದಂಡಾಸ್ತ್ರವನ್ನು ಅದ್ಭುತ ರೀತಿಯಿಂದ ದ್ರೋಣಾಚಾರ್ಯರು ಪ್ರಯೋಗವನ್ನು ಮಾಡ್ತಾರೆ. ಆ ಎಲ್ಲ ಪ್ರಯೋಗಗಳನ್ನು ಎದುರಿಸಿ ದ್ರೋಣಾಚಾರ್ಯರನ್ನು ಓಡಿಸಿಬಿಡ್ತಾನೆ. ಪರಾಜಿತೇ ತದಾ ದ್ರೋಣೆ ದ್ರೋಣಪುತ್ರ ಸಮಾಗತಃ. ಆಗ ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮ ಯುದ್ಧಕ್ಕೆ ಬರ್ತಾನೆ. ಅಶ್ವತ್ಥಾಮಾಚಾರ್ಯರ ಜೊತೆಗೆ ಊಹಾತೀತವಾದ ಯುದ್ಧವಾಗತ್ತೆ. ಆ ಯುದ್ಧದಲ್ಲಿ ಅಶ್ವತ್ಥಾಮ್ನಃ ಪುನರ್ಬಾಣ ಕ್ಷಿಪ್ರಮಭ್ಯಸ್ಯ ತೋರಣೆ ಜಗ್ಮುಃ ಪರೀಕ್ಷಯಂ ಶೀಘ್ರಂ ಅಭೂತ್ತೇನಾಧಿಕೋರ್ಜುನಃ. ಅಶ್ವತ್ಥಾಮ ಸೋಲುವುದಿಲ್ಲ, ಆದರೆ ಅಶ್ವತ್ಥಾಮನಿಗಿಂತಲೂ ಮಿಗಿಲಾದ ಅಸ್ತ್ರ ಪ್ರಯೋಗಗಳನ್ನು ಅರ್ಜುನ ಮಾಡಿದಾಗ ಅಶ್ವತ್ಥಾಮಾಚಾರ್ಯ ಅಲ್ಲಿಂದ ಪಕ್ಕಕ್ಕೆ ಸರಿದು ಬಿಡ್ತಾರೆ. ಅದಾದ ಮೇಲೆ ಆ ಜಗಾಮ ಮಹಾಬಾಹು ಕೃಪಶಾಸ್ತ್ರ ವೃತಾಂಬರ ಕೃಪಾಚಾರ್ಯ ಬರ್ತಾನೆ.
ಘನಘೋರವಾದ ಯುದ್ಧವಾಗುತ್ತೆ ಕೃಪಾಚಾರ್ಯರಿಗೂ ಹಾಗೂ ಅರ್ಜುನನಿಗೂ. ಆಗ ಕೃಪಾಚಾರ್ಯ ತಾನು ಸೋತು ಅಲ್ಲಿಂದ ಹೋಗಿಬಿಡ್ತಾರೆ. ಏವಂ ವಿದ್ರಾವ್ಯ ತತ್ಸೈನ್ಯಂ ಪಾರ್ಥೋ ಭೀಷ್ಮಮುಪಾದ್ರವತ. ಆಗ ದುಶ್ಯಾಸನ, ವಿಕರ್ಣ, ಶಕುನಿ, ವಿವಿಂಶತಿ ಮೊದಲಾದ ಅನೇಕ ಬಲಿಷ್ಠರು ಯುದ್ಧಕ್ಕೆ ಬಂದರೆ ಅವ್ರನ್ನೆಲ್ಲರನ್ನು ಅಸ್ತ್ರವಿಲ್ಲ, ಶಸ್ತ್ರವಿಲ್ಲ, ಕವಚವಿಲ್ಲ, ಕರ್ಣಕುಂಡಲಗಳಿಲ್ಲ, ಕಿರೀಟವಿಲ್ಲ, ಹಿಡಿದುಕೊಳ್ಳುವುದಕ್ಕೆ ಎಷ್ಟಿ ರಥದ ಎಷ್ಟಿ ಇಲ್ಲ, ರಥವಿಲ್ಲ, ಸಾರಥಿ ಇಲ್ಲ, ಕುದುರೆಗಳಿಲ್ಲ, ಹಾಗೆ ಮಾಡಿ ಅವರನ್ನು ಓಡಿಸಿ ಬಿಡ್ತಾನೆ ಅರ್ಜುನ. ಅದಾದ್ಮೇಲೆ ಅಸೌ ಶಾಂತನವೋ ಭೀಷ್ಮ ತತ್ರ ಯಾಹಿ ಪರಂ ತಪ. ಆಗ ಭೀಷ್ಮಾಚಾರ್ಯರು ಬರ್ತಾರೆ. ಭೀಷ್ಮಾಚಾರ್ಯರು ಬಂದಾಗ ಭೀಷ್ಮಾಚಾರ್ಯರ ಜೊತೆ ಘನಘೋರವಾದ ಯುದ್ಧವಾಗುತ್ತೆ. ಭೀಷ್ಮಾಚಾರ್ಯರ ಜೊತೆಗೆ ಯುದ್ಧವಾಗ್ತಾ ಇರುವಾಗ ಒಂದು ಕಡೆಗೆ ಪಾಂಚಜನ್ಯ ಶಂಖದ ನಾದ, ಇನ್ನೊಂದು ಕಡೆಗೆ ಭೀಷ್ಮಾಚಾರ್ಯರ ಇದು ದೇವದತ್ತ ಎನ್ನುವಂಥ ಶಂಖದ ನಾದ ಅರ್ಜುನಂದು, ಇನ್ನೊಂದು ಕಡೆಗೆ ಗಾಂಗೇಯ ಗಂಗೆ ಕೊಟ್ಟಂತ ಅದ್ಭುತವಾದ ಶಂಖ, ಆ ಶಂಖದ ನಾದ. ತೌ ಶಂಖನಾದಾವತ್ಯರ್ಥಂ ಭೀಷ್ಮ ಪಾಂಡವಯೋಸ್ತದ ನಾದಯಾಮಾಸ ದುರ್ದ್ಯಾಂ ಚ ಖಂ ಭೂಮಿಂಚ ಸರ್ವಶಃ. ಆಕಾಶದೊಳಗೆ ಭೂಮಿಯೊಳಗೆ ಎಲ್ಲಿ ನೋಡಿದಲ್ಲಿ ಆ ಶಂಖನಾದವೇ ಶಂಖನಾದ. ಅಂತರಿಕ್ಷೇತ್ರದಲ್ಲಿ ಎಲ್ಲ ದೇವತೆಗಳು ಯುದ್ಧ ನೋಡುವುದಕ್ಕಾಗಿ ಬರ್ತಾರೆ. ಭೀಷ್ಮಾಚಾರ್ಯರ ಯುದ್ಧ, ಭೀಷ್ಮಾಚಾರ್ಯರ ಜೊತೆಗೆ ಅರ್ಜುನನ ಯುದ್ಧವನ್ನು ನೋಡುವುದಕ್ಕಾಗಿ. ವಾಸುದೇವಸ್ಯ ಸದೃಶವು, ಕೃಷ್ಣನಿಗೆ ಸದೃಶರಾಗಿದ್ದಾರೋ ಏನೋ ಇವರಿಬ್ಬರು, ಕಾರ್ತವೀರ್ಯನಿಗೆ ಸಮರಾಗಿದ್ದಾರೆ ಇವರು. ವಿಶ್ರುತ ಕರ್ಮಾಣೋ, ಅದ್ಭುತವಾದ ಕರ್ಮಗಳನ್ನು ಕೇಳಲ್ಪಟ್ಟಿವೆ, ಶೂರರಾಗಿದ್ದಾರೆ, ಮಹಾಬಲಾಢ್ಯರಾಗಿದ್ದಾರೆ, ಸರ್ವ ಅಸ್ತ್ರಗಳಲ್ಲಿ ವಿದುಷರಾಗಿದ್ದಾರೆ, ಸರ್ವಶಸ್ತ್ರಗಳಲ್ಲಿ ಶ್ರೇಷ್ಠರಾಗಿದ್ದಾರೆ. ಇಂತಹ ದೇವತೆಗಳು ಸಮರಾದ ದ್ರೋಣಾಚಾರ್ಯ, ಭೀಷ್ಮಾಚಾರ್ಯ ಹಾಗೂ ಅರ್ಜುನರ ಯುದ್ಧ ನೋಡುವುದಕ್ಕಾಗಿ ಆಕಾಶದೊಳಗೆ ದೇವತೆಗಳು ಬಂದು ನಿಂತಿದ್ದಾರೆ ಅಂತ. ತಾವಂತಿ ಶರಜಾಲಾನಿ ಭೀಷ್ಮ ಪಾರ್ಥಾಯ ಪ್ರಾಹಿಣೋತ್. ಆಗ ಯುದ್ಧ ನಡೀತಾ ಇರುವಾಗ ಭೀಷ್ಮಾಚಾರ್ಯರು ಅರ್ಜುನನ ಮೇಲೆ ಬಾಣಗಳ ಪ್ರಯೋಗ ಮಾಡ್ತಾರೆ. ಹೇಗೆ ಅಂತಂದ್ರೆ ಅರ್ಜುನನ ಕುದುರೆ, ಸಾರಥಿ, ರಥ ಏನು ಕಾಣಿಸ್ತಾ ಇಲ್ಲ. ಅರ್ಜುನ ಮುಚ್ಚಿ ಹೋಗುವಟ್ಟು ಸಾವಿರಾರು ಬಾಣಗಳನ್ನು ಏಕಕಾಲಕ್ಕೆ ಪ್ರಯೋಗವನ್ನು ಮಾಡಿಬಿಡ್ತಾರೆ. ಆಗ ಭೀಷ್ಮಾಚಾರ್ಯರನ್ನು ಆ ಎಲ್ಲ ಶಸ್ತ್ರಗಳನ್ನು ಎದುರಿಸಿ ತಾನು ಗೆದ್ದು ಬರ್ತಾನೆ. ಮತ್ತೆ ಯುದ್ಧ ಪ್ರಾರಂಭವಾಗತ್ತೆ. ಯುದ್ಧ ಪ್ರಾರಂಭವಾದಾಗ ಅರ್ಜುನ ನೂರಾರು ಬಾಣಗಳನ್ನು ಬಿಟ್ಟು ಭೀಷ್ಮಾಚಾರ್ಯರನ್ನು ಮಾಯ ಮಾಡಿಬಿಡ್ತಾನೆ. ಎಲ್ಲಿ ನೋಡಿದಲ್ಲಿ ಬಾಣವೇ ಬಾಣ. ಸಿಟ್ಟಿಗೆ ಬಂದ ಭೀಷ್ಮಾಚಾರ್ಯರು ಭಾರಿ ಶರಾಂಶ ಸುಬಹೂನ್ ಕ್ರುದ್ಧ ಮೋಚಯಾಮಾಶ ಮೋಚ ಮುಮೋಚಾಶು ಧನಂಜಯೇ. ಬಹಳ ಸಿಟ್ಟಿಗೆ ಬಂದ ಭೀಷ್ಮಾಚಾರ್ಯ ಅರ್ಜುನನ ಮೇಲೆ ಬಾಣಗಳನ್ನು ಬಿಡ್ತಾರೆ.
ಹೀಗೆ ಘನಘೋರವಾದ ಯುದ್ಧವಾಗ್ತಾ ಇದೆ. ಯುದ್ಧವಾದಾಗ ಪರಾಕ್ರಮೇ ಚ ಶೌರ್ಯೇ ಚ ವೀರ್ಯೇ ಚ ಸತ್ವೇ ಬಲೇ ರಣೆ ಸರ್ವಶಾಸ್ತ್ರೇ ಚ ಸರ್ವೇಷು ಲಾಘವೇ ದೂರಪಾತನೆ ಯಸ್ಯ ನಾಸ್ತಿ ಸಮೋಲೋಕೆ ಪಿತೃದತ್ತ ವರಶ್ಚಯ. ಪರಾಕ್ರಮ, ಶೌರ್ಯ, ವೀರ್ಯ, ಶಕ್ತಿ, ಬಲ, ಎಲ್ಲ ಶಾಸ್ತ್ರ, ಎಲ್ಲ ಅಸ್ತ್ರ, ಎಲ್ಲ ಶಸ್ತ್ರಾಸ್ತ್ರಗಳಲ್ಲಿ ಅದ್ಭುತವಾದ ಪಾಂಡಿತ್ಯ, ಅತ್ಯಂತ ವೇಗ, ದೂರದಲ್ಲಿ ಬಾಣಗಳನ್ನು ಎಸೆಯುವ ಸಾಮರ್ಥ್ಯ, ಇಷ್ಟೆಲ್ಲದರ ಮೇಲೆ ಶಂತನು ಕೊಟ್ಟ ವರ. ಈ ಎಲ್ಲ ವರದಿಂದ ಮಹಾಬಲಾಢ್ಯನಾಗಿರ್ತಕ್ಕಂತಹ ಭೀಷ್ಮಾಚಾರ್ಯರು ಜಿತಶ್ರಮ, ಶ್ರಮವೇ ಇಲ್ಲ, ಶ್ರಮ ಗೆದ್ದವ ಪುಣ್ಯಾತ್ಮ, ಸ್ವೇಚ್ಛಾಮರಣ ಶೂರ, ನಿರಂತರವಾಗಿ ತಂದೆಯ ಸೇವೆಯಲ್ಲಿ ಅನುರಕ್ತರಾಗಿರ್ತಕ್ಕಂತಹ ಭೀಷ್ಮಾಚಾರ್ಯರು ದುರ್ಯೋಧನ ಯುಥಾರ್ಥಾಯ, ದುರ್ಯೋಧನನ ಹಿತಕ್ಕಾಗಿ ಯುದ್ಧವಾಡ್ತಾ ಇದ್ದಾರೆ ಅರ್ಜುನನ ಜೊತೆಗೆ. ಆದರೆ ಅರ್ಜುನನ ಹಿತಕ್ಕಾಗಿ ಸೋತಂತೆ ನಟಿಸಿ ಅಲ್ಲಿಂದ ಹೋಗಿ ಬಿಡ್ತಾರೆ. ಇದು ಅರ್ಜುನನ ಪರಾಕ್ರಮ, ಇದು ಅರ್ಜುನನ ಮೇಲೆ ಪ್ರೀತಿ. ಅಂದರೆ ದುರ್ಯೋಧನನ ಹಿತಕ್ಕಾಗಿ ಘನಘೋರವಾದ ಯುದ್ಧವಾಡ್ತಾ ಇದ್ದಾರೆ ಭೀಷ್ಮಾಚಾರ್ಯ. ಇಬ್ಬರು ಸಮರಲ್ವಾ, ಆದ್ದರಿಂದಾಗಿ ಅರ್ಜುನನ ಹಿತಕ್ಕಾಗಿ ಸೋತಂತೆ ನಟಿಸಿ ಅಲ್ಲಿಂದ ಹೋಗಿ ಬಿಡ್ತಾ ಇದ್ದಾರೆ. ಹೀಗೆ ಭೀಷ್ಮಾಚಾರ್ಯರು ಇಬ್ಬರನ್ನೂ ಸಂತೋಷಪಡಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಭೀಷ್ಮಂ ವಿಜಿತ್ಯ ಸಂಗ್ರಾಮೇ ಕುರುಣಾಂ ವಿಶತಾಮ್ರಣೆ ತಥೋ ಯುದ್ಧ ಮನಃ ಪ್ರಾಯಾತ್ ಪಾರ್ಥ ಪಂಚಮಹಾರಥಾನ್. ಆಗ 5 ಜನ, ಕರ್ಣ, ಅಶ್ವತ್ಥಾಮ, ದ್ರೋಣಾಚಾರ್ಯ, ಭೀಷ್ಮಾಚಾರ್ಯ, ಕೃಪಾಚಾರ್ಯ, 5 ಜನ ಏಕಕಾಲಕ್ಕೆ ಯುದ್ಧಕ್ಕೆ ಬರ್ತಾರೆ. ಯುದ್ಧಕ್ಕೆ ಬರ್ತಾ ಇರುವಾಗ ಅಶ್ವತ್ಥಾಮಾಚಾರ್ಯರ ಕರ್ಣನ ಕುರಿತು ಹೇಳ್ತಾರೆ, ಏ ಕರ್ಣ, ಅಲ್ಲಿ ನೋಡಲಿ, ಏಷೋಂತಕ ಇವ ಕ್ರುದ್ಧ ಸರ್ವಭೂತಾವ ಮರ್ದನ, ಎಲ್ಲ ಜೀವರಾಶಿಗಳನ್ನು ಮರ್ದನೆಯನ್ನು ಮಾಡುವಂತ ಯಮ ಬಂದ ಹಾಗೆ ಬರ್ತಾ ಇದ್ದಾನೆ. ನ ಪಾಲಯಸ್ವ ಶೂರಶ್ಚೇ ಸ್ಥಿತ್ವ ಯುದ್ಧಸ್ವ ಫಲ್ಗುಣಂ, ನೀನ್ ಭಾರಿ ಕೊಚ್ಚಿಕೊಳ್ತಲ್ಲ, ಫಲ್ಗುಣನ ಜೊತೆ ಯುದ್ಧವಾಡಿ. ಆಗ ಕರ್ಣ ಹೇಳ್ತಾನೆ, ಅಂದರೆ 2 ಬಾರಿ ಸೋತು ಸುಣ್ಣಾದ ಕರ್ಣ ಹೇಳ್ತಾನೆ, ಮಾಹಂ ಬಿಭೇಮಿ ಬೀಭತ್ಸೋ ಕೃಷ್ಣಾದ್ವಾ ದೇವಕಿ ಸುತಾತ್. ನಾನ್ ಯಾಕೆ ಅಶ್ವತ್ಥಾಮಾಚಾರ್ಯ ಅರ್ಜುನನಿಗೆ ಹೆದರ್ಲಿ, ಕೃಷ್ಣ ಬರ್ಲಿ. ಪಾಂಡವೇಭ್ಯೋಪಿ ಸರ್ವೇಭ್ಯ, ಎಲ್ಲ ಪಾಂಡವರು ಏಕಕಾಲಕ್ಕೆ ಯುದ್ಧಕ್ಕೆ ಬರಲಿ, ನಾನು ಎಲ್ಲರನ್ನೂ ಸೋಲಿಸಿ ಹಾಕ್ತೇನೆ. ಹತ್ತಾರು ಬಾರಿ ಸೋತ ವ್ಯಕ್ತಿಯೂ ಸೋಲಿಸಿ ಹಾಕ್ತೇನೆ ಅಂತ ಹೇಳ್ತಾನಲ್ಲ, ಇದುವೇ ಅತಿಯಾಗಿ ಹೇಳಿಕೊಳ್ಳುವಂಥದ್ದು. ಒಂದು ಬಾರಿ ಸೋಲಿಸಿದ್ದರೂ ಕೂಡ ಆ ಮಾತಿಗೆ ಬೆಲೆ ಸಿಗತ್ತೆ. ಹತ್ತಾರು ಬಾರಿ ಸ್ವಯಂ ತಾನು ಸೋತಿದ್ದಾನೆ, ಆದರೂ ಸೋಲಿಸ್ತೇನೆ ಅಂತ ಮಾತನಾಡ್ತಾನಲ್ಲ, ಅಂತಹ ವ್ಯಕ್ತಿಗೆ ಹೇಳುವಂತಹದ್ದು ಒಂದೇ ಏನು ಅಂತಂದ್ರೆ ಅವನು ಬಾಯಿ ಬಡಕ.
ಹಾಗೆ ಕರ್ಣ ಹೇಳ್ತಾ ಇದ್ದಾನೆ, ಪಶ್ವತ್ವಾಚಾರ್ಯ ಪುತ್ರೋ ಮಮ ಅರ್ಜುನೇನ ಸಮಂ ಯುಧಿ. ಅರ್ಜುನನಿಗೆ ನಾನು ಸಮನಾಗಿದ್ದೇನೋ ಇಲ್ಲ ಅಶ್ವತ್ಥಾಮಾಚಾರ್ಯ, ನೀವು ನೋಡಿ ನೀವು ಅಂತ ಹೇಳಿ ಯುದ್ಧಕ್ಕೆ ಹೋಗ್ತಾ ಇದ್ದಾರೆ. ಸಮಂತಾದ್ರತಾ ಪಂಚ ಪರಿವಾರ್ಯ ಧನಂಜಯ, 5 ಜನ ಎದುರಿಗೆ ಕರ್ಣ, ಆಚೆ ಈಚೆ 4 ಜನ ಏಕಕಾಲಕ್ಕೆ ಯುದ್ಧಕ್ಕೆ ಬರ್ತಾ ಇದ್ದಾರೆ. ಯುದ್ಧಕ್ಕೆ ಬಂದರೆ ಘನಘೋರವಾದ ಯುದ್ಧವಾಗ್ತಾ ಇದೆ. ಗಾಂಡೀವಸ್ಯತು ಘೋಷೇಣ ಪೃಥಿವಿ ಸಮಕಂಪತ. ಬರೇ ಗಾಂಡೀವ ಧನುಸ್ಸಿನ ಘೋಷದಿಂದ ಪೃಥಿವಿ ಕಂಪಿಸಿ ಹೋಯ್ತಂತೆ, ಭೂಕಂಪವಾಯ್ತಂತೆ. ಮನಾಂಸಿ ಧಾರ್ತರಾಷ್ಟ್ರಾಣಂ ಅಕೃಂತ ಧನಂಜಯ, ಎಲ್ಲ ದುರ್ಯೋಧನಾದಿಗಳ ಮನಸ್ಸನ್ನು ಕೆಡಿಸಿ ಹಾಕಿಬಿಟ್ಟ ಅರ್ಜುನ. ಇದೇನು ನಾವು ಸೋತವೋ ಅಂತ ಹೇಳಿ ಹತಾಶರಾಗಿ ಬಿಡ್ತಾರೆ. ಹೀಗೆ ಭಾರೀಯಾಗಿ ನಡೀತಾ ಇದೆ. ಕರ್ಣೋವಾಚ ಏಷೋಪಯಾದಿ ಬೀಭತ್ಸುರ್ವ್ಯತಿತೋ ಗಾಢವೇದನಃ ತಂ ತು ತತ್ರೈವ ಯಾಸ್ಯಾಮಿ ನಾಸೋ ಮುಚ್ಚೇತ ಜೀವತಾತ್. ಆಗ ಕರ್ಣ ಪ್ರತಿಜ್ಞೆಯನ್ನು ಮಾಡಿ ಅರ್ಜುನನನ್ನು ನಾನು ಅಲ್ಲಿಯೇ ಸಂಹಾರವನ್ನು ಮಾಡ್ತೇನೆ ಅಂತ ಹೇಳಿ ಯುದ್ಧಕ್ಕೆ ಹೋಗ್ತಾ ಇರುವಾಗ ದ್ರೋಣಾಚಾರ್ಯ ಹೇಳ್ತಾರೆ, ನಾಸೋ ಭಯೇನ ನಿರ್ಯಾತೋ ಮಹಾತ್ಮ ಪಾಕಶಾಸನಿ ನೈವಂ ಭೀತ ನಿವರ್ತಂತೆ ನ ಪುನರ್ಗಾಢವೇದನಾ. ಅವನು ಅರ್ಜುನ ನಿನ್ನ ನೋಡಿ ಹೆದರುವುದಿಲ್ಲ. ಏನೋ ದೇವರ ಅನುಗ್ರಹವಿದೆ, ನಿನ್ನ ಒಳ್ಳೆ ಕರ್ಮವಿದೆ, ದುರ್ಯೋಧನ ಬದುಕಿದ್ದಾನೆ, ಆಕಳುಗಳನ್ನು ರಕ್ಷಣೆ ಮಾಡಿಕೊಂಡಿದ್ದಾನೆ, ನಿನ್ನನ್ನು ಯುದ್ಧದೊಳಗೆ ಸೋಲಿಸಿ ಬಿಟ್ಟು ಹಾಕಿದ್ದಾನೆ, ಹುಷಾರ್, ಎಚ್ಚರದಲ್ಲಿ ಇಟ್ಟುಕೋ ಅಂತ ದ್ರೋಣಾಚಾರ್ಯರು ಇಷ್ಟು ಹೇಳ್ತಾ ಇರುವಾಗ ಕರ್ಣಂ ಪರಾಜಿತಂ ದೃಷ್ಟ ಪಾರ್ಥೋ ವೈರಾಟಿಮಬ್ರವೀತ್. ಈಗ ಕರ್ಣನ ಜೊತೆಗೆ ಯುದ್ಧವಾಗ್ತಾ ಇದೆ, ಅದ್ಭುತ ರೀತಿಯಿಂದ ಯುದ್ಧ. ಆ ಯುದ್ಧದೊಳಗೆ ಕರ್ಣನನ್ನು ಎರಡನೆಯ ಬಾರಿ ಸೋಲಿಸಿ ಬಿಡ್ತಾನೆ ಅರ್ಜುನ. ಮೂರನೇ ಬಾರಿ ಕರ್ಣನ ಏನ್ ಮಾಡಬೇಕು ಗೊತ್ತಾಗುವುದಿಲ್ಲ, ವಿಲಿ ವಿಲಿ ಒದ್ದಾಡಿ ಬಿಡ್ತಾನೆ ಅರ್ಜುನ. ಕರ್ಣನ ಹಿಂದೆ ಬೆನ್ನತ್ತಿ ಬೆನ್ನತ್ತಿ ಬಾಣಗಳನ್ನು ಬಿಟ್ಟು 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 ಕರ್ಣನನ್ನು ಓಡಿಸಿ ಬಿಡ್ತಾರೆ. ಹತ್ತಾರು ಕಿಲೋಮೀಟರ್ ದೂರದವರೆಗೆ ಕರ್ಣ ಓಡಿ ಹೋಗಿ ಬಿಡ್ತಾನೆ. ಆಗ ಅರ್ಜುನ ಹೇಳ್ತಾನೆ, ದಕ್ಷಿಣಾಮೇವ ದಿಶಂ ಹಯಾನುತ್ತರವಾಹಯ. ಇನ್ನ ದುರ್ಯೋಧನ ಕಾಣಿಸ್ತಾ ಇಲ್ಲ, ಅಲ್ಲಿ ದುರ್ಯೋಧನ ಇದ್ದಾನೆ, ನಡಿ ದಕ್ಷಿಣ ದಿಕ್ಕಿಗೆ ಓಡಿಸು ದುರ್ಯೋಧನ ಇದ್ದಲ್ಲಿ ಅಂತ ಹೇಳಿ ದುರ್ಯೋಧನ ಹತ್ರ ಓಡ್ತಾ ಇದ್ದಾರೆ. ಯಥಾ ಸತತ ಗೋವಾಯು ಸ್ವಪರ್ಣಶ್ಚಾಪಿ ಶೀಘ್ರಗಃ ತಥಾ ಪಾರ್ಥರಥ ಶೀಘ್ರಂ ಆಕಾಶೇ ಪರ್ಯವರ್ತತ. ಹೇಗೆ ವಾಯು ಹಾರಬೇಕು ಅಥವಾ ವಿರುದ್ಧವಾಗಿ ಗಾಳಿ ಬರ್ತಾ ಇರುವಾಗ ಗರುಡ ಏನೋ ಡಿಸ್ಟರ್ಬ್ ಆಗದಿರುವಾಗ ಹಾರ್ತಾನಲ್ಲ, ಆ ನಿಟ್ಟಿನೊಳಗೆ ದೊಡ್ಡದಾದ ಕೌರವರ ಸೈನ್ಯ ಎದುರಿಗೆ ಬರ್ತಾ ಇರುವಾಗ ಅರ್ಜುನ ಅದರ ಭೇದಿಸಿಕೊಂಡು ಹೋಗ್ತಾ ಇದ್ದಾನೆ. ಇದು ಅರ್ಜುನನ ರಥದ ಅದ್ಭುತವಾದ ಸಾಮರ್ಥ್ಯ. ಅಥ ದುರ್ಯೋಧನೋ ದೃಷ್ಟ್ವಾ ಭಗ್ನಂ ಸಂಬಲಮಾಹವೇ ನ್ಯವರ್ತತ ಕುರುಶ್ರೇಷ್ಠ ಸ್ವೇನಾನೀಕೇನ ಸಂವೃತಃ ವಾರ್ಯಮಾಣೋ ದುರಾದರ್ಶೈಃ ಭೀಷ್ಮದ್ರೋಣ ಕೃಪೈರ್ಭೃಶಂ.
ಏನು ಭೀಷ್ಮಾಚಾರ್ಯ, ದ್ರೋಣಾಚಾರ್ಯ, ಕೃಪಾಚಾರ್ಯ ಎಲ್ಲರಿಗೂ ಹುರಿದುಂಬಿಸ್ತಾ ಇದ್ದಾನೆ, ಬೈತಾ ಇದ್ದಾನೆ, ಹೋಗಿ ಅರ್ಜುನನನ್ನು ನಿಲ್ಲಿಸಿ ಅಂತ ಹೇಳಿ. ಅವರೆಲ್ಲರೂ ಬಂದು ಯುದ್ಧವಾಡ್ತಾ ಇದ್ದರೂ ಕೂಡ ಅರ್ಜುನ ಅವ್ರನ್ನೆಲ್ಲರನ್ನು ಸೋಲಿಸಿ ದುರ್ಯೋಧನನ ಹತ್ರ ಹೋಗ್ತಾ ಇದ್ದಾನೆ. ನಾಹಂ ತವಾಶ್ವಾನ್ ವಿಷಯೇ ನಿಯಂತುಂ ತಂ ಅಬ್ರವೀನ್ ಮಾತ್ಸ್ಯ ಸುತಂ ಪ್ರಹಸ್ಯ ಭೀತೋಬ್ರವೀದ್ ಅರ್ಜುನ ಮಾಜಿ ಮಧ್ಯೆ. ಆಗ ಏಕಕಾಲಕ್ಕೆ ಎಲ್ಲರೂ ಸೇರಿ ಯುದ್ಧಕ್ಕೆ ಬರ್ತಾ ಇದ್ದಾರೆ. ಆಗ ವಿರಾಟ್ ರಾಜನ ಮಗ ಉತ್ತರ ಕುಮಾರ ಗಾಬರಿಯಾದ, ಇಷ್ಟೆಲ್ಲ ಜನರ ಎದುರಿಗೆ ನಾನು ಹೇಗೆ ರಥ ಓಡಿಸಲಿ ಅಂತ ಗಾಬರಿಯಾಗಿ ಬಿಟ್ಟ. ಆಗ ಅರ್ಜುನ ಹೇಳ್ತಾನೆ, ತಮಬ್ರವೀನ್ ಮಾತ್ಸ್ಯ ಸುತಂ ಪ್ರಹಸ್ಯ ಗಾಂಡೀವ ಧನ್ವಾ ವಿಷದಾಂ ನಿಯಂತ. ಅಲ್ಲೋ ಎಲ್ಲ ಶತ್ರುಗಳನ್ನು ಸಂಹಾರವನ್ನು ಮಾಡುವ ಗಾಂಡೀವ ಧನುರ್ಧಾರಿಯಾಗಿರ್ತಕ್ಕಂಥ ನಾನಿರುವಾಗ ನಿನಗೆ ಯಾಕೋ ಭಯ? ನಡಿ ಓಡಿಸು ರಥವನ್ನು. ಒಂದು ಕಡೆಗೆ ಅರ್ಜುನನ ರಥ ಹೋಗ್ತಾ ಇರುವಾಗ ಒಂದು ಕಡೆಗೆ ಗಾಂಡೀವ ಧನುಸ್ಸಿನ ಢೇಂಕಾರ, ಶಂಖನಾದ, ದೇವದತ್ತ ಎನ್ನುವಂಥ ಶಂಖದ ನಾದ, ಮೇಲೆ ಹನುಮಂತ ದೇವರ ಗರ್ಜನೆ, ಈ ಮೂರರ ಮಧ್ಯದೊಳಗೆ ಸೈನಿಕರು ಎದೆ ಬಡಿದುಕೊಂಡು ಸಾಯ್ತಾ ಇದ್ದಾರೆ. ಹಾಗೆ ಅರ್ಜುನನ ರಥ ಓಡ್ತಾ ಇದೆ. ಅರ್ಜುನ ಉವಾಚ ಯೇಷೋತಿ ಮಾನೀ ಧೃತರಾಷ್ಟ್ರಪುತ್ರ ಸೇನಾಮುಖೇ ಸರ್ವ ಸಮೃದ್ಧ ತೇಜಾಃ ಪರಾಜಯಂ ನಿತ್ಯಮಮೃಷ್ಯಮಾಣೋ ನಿವರ್ತತೆ ಯುದ್ಧ ಮನಾಪರಸ್ತಾತ್. ನಡಿ ಅವನ ಜೊತೆಗೆ ಯುದ್ಧಕ್ಕೆ ಹೋಗು ಅಂತೇಳಿ ಅಂದು ಅರ್ಜುನನ ಯುದ್ಧಡೆ ಯುದ್ಧಕ್ಕೆ ಹೋಗ್ತಾ ಇದ್ದಾರೆ. ದುರ್ಯೋಧನ ಯುದ್ಧ ಕಡೆ ಯುದ್ಧಕ್ಕೆ ಹೋಗ್ತಾ ಇದ್ದಾರೆ. ಅತ್ಯದ್ಭುತ ರೀತಿಯಾದ ಯುದ್ಧ ನಡೀತಾ ಇದೆ. ಆಗ ದುರ್ಯೋಧನ ಕೇಳ್ತಾನೆ, ಅಲ್ಲಿವರೆಗೆ ಅವನಿಗೆ ಸಂಶಯನೇ ಬರುವುದಿಲ್ಲ, ಇವನು ಅರ್ಜುನ ಅನ್ನೋ ಡೌಟೇ ಇದೆ ಹೊರತು ನಿಶ್ಚಯವಾಗಿಲ್ಲ, ನೀನು ಯಾರೋ ನೀನು ಅಂತ ಹೇಳಿದಾಗ ಅರ್ಜುನ ಹೇಳ್ತಾನೆ, ಯುಧಿಷ್ಠಿರಸ್ಯಾಸ್ಮಿ ನಿದೇಶಕಾರಿ ಪಾರ್ಥಸ್ತೃತೀಯೋ ಯುಧಿಚೇ ಸ್ಥಿರೋತ್ಮಿ. ಏಯ್, ಧರ್ಮರಾಜನ ಆಜ್ಞಾಕಾರಿಯಾದ, ಧರ್ಮರಾಜನ ಎರಡನೆಯ ತಮ್ಮನಾದ, ಪಾಂಡವರಲ್ಲಿ ಮೂರನೆಯದವನಾದ ಅರ್ಜುನ ನಾನು ಬಾ ಯುದ್ಧಕ್ಕೆ ಅಂತ ಹೇಳಿ ಅರ್ಜುನನೇ ತನ್ನ ಪರಿಚಯವನ್ನು ತಾನು ಉದ್ಘೋಷವನ್ನು ಮಾಡ್ತಾನೆ. ನತೇ ಪುರಸ್ತಾಧತ ಪೃಷ್ಠತೋ ವಾ ಪಶ್ಯಾಮಿ ದುರ್ಯೋಧನ ರಕ್ಷಿತೇರಂ. ಆಗ ಭಾರಿ ಯುದ್ಧವಾಡ್ತಾ ಇರುವಾಗ ಒಬ್ಬ ದುರ್ಯೋಧನನನ್ನು ಏಕಾಂಗಿಯಾಗಿ ಮಾಡಿಬಿಡ್ತಾನೆ ಅರ್ಜುನ. ಹಿಂದಿಲ್ಲ ಮುಂದಿಲ್ಲ, ಯಾರೂ ರಕ್ಷಣೆಯನ್ನು ಮಾಡುವವರಿಲ್ಲ. ಆಗ ಅರ್ಜುನ ಹೇಳ್ತಾನೆ, ನತೇ ಪುರಸ್ತಾದತ ಪೃಷ್ಠತೋವಾ, ನಿನ್ನ ಮುಂದಾಗಲಿ ಹಿಂದಾಗಲಿ ದುರ್ಯೋಧನ ನಿನ್ನನ್ನು ರಕ್ಷಣೆಯನ್ನು ಮಾಡುವವರು ಯಾರೂ ಇಲ್ಲಲೋ ಮಾರಾಯ. ಪ್ರಾಣಾನ್ಮಯ ಬಾಣ ಬಲಾಭಿ ತಪ್ತಾನ್, ಪ್ರಾಣ ಕೊಟ್ಟಿದ್ದೇನೆ, ಹೋಗ್ ನಡಿ ಆಚೆ.
ಅಂತ ಹೇಳಿ ಅವನನ್ನು ಬಿಟ್ಟುಕೊಡ್ತಾನೆ ಅರ್ಜುನ. ಆಗ ದುರ್ಯೋಧನ ಮತ್ತೆ ಹಣ್ಣಾಗಿ ಹೋಗಿ ಎಲ್ಲರನ್ನು ಕೂಡಿಸಿಕೊಂಡು ಮತ್ತೆ ಯುದ್ಧಕ್ಕೆ ಬರ್ತಾನೆ. ಆಹೂಯಮಾನಸ್ತು ಸತೇನ ಸಂಖ್ಯೆ ಮಹಾತ್ಮನ ವೈಧೃತರಾಷ್ಟ್ರಸೂನು ನಿವರ್ತಿತಶ್ಚಾಪಿ ಗಿರಾಂಕುಶೇನ ಗಜೋ ಮದೋನ್ಮತ್ತ ಇವಾಂಕುಶೇನ ತತೋ ದುರ್ಯೋಧನ ಕ್ರುದ್ಧೋ ವಿಕ್ಷಪಂ ಧನುರುತ್ತಮಂ ಧೃತಿಂ ಕೃತ್ವಾ ಸುವಿಪುಲಾಂ ಪ್ರತ್ಯುವಾಚ ಧನಂಜಯಂ ಸೋಹಮಿಂದ್ರಾದಭಿಕೃದ್ದಾನ್ನ ಬಿಭೇಮೀಹ ಭಾರತ. ನಾನೊಬ್ಬನಿದ್ರೆ ಏನಾಯ್ತು, ನಾನು ಬರ್ತೇನೆ ಯುದ್ಧಕ್ಕೆ ಅಂತ ಹೇಳಿ ಯುದ್ಧಕ್ಕೆ ಬರ್ತಾನೆ. ತಂ ಪ್ರೇಕ್ಷ ಕರ್ಣ ಪರಿವರ್ತಮಾನಂ ನಿವೃತ್ಯ ಸಂಸ್ತಂಭಿತ ಸರ್ವಗಾತ್ರಂ. ಆಗ ಕರ್ಣ ಬಂದ, ಎಲ್ಲರೂ ಬರ್ತಾರೆ. ತದೋಸ್ತ್ರಾಣಿ ನಿವಾರ್ಯತೇಷಾಂ. ನೂರಾರು ಜನ ಏಕಕಾಲಕ್ಕೆ ಬಾಣಗಳನ್ನು ಬಿಡ್ತಾ ಇರುವಾಗಲೂ ಕೂಡ ಎಲ್ಲರ ಬಾಣಗಳನ್ನು ಭೇದಿಸಿ ಹಾಕ್ತಾರೆ ಅರ್ಜುನ. ಆಗ ಕೊನೆಗೆ ಏನ್ ಮಾಡಬೇಕು ಅಂತ ಗೊತ್ತಾಗುವುದಿಲ್ಲ. ಸಮ್ಮೋಹನಂ ಶತ್ರು ಸಹೋ ಯದನ್ಯತ ಅಸ್ತ್ರಂ ಪ್ರಾದುಶ್ಚಕಾರ ಇಂದ್ರವ ಮಾರವಣೀಯಂ. ಆಗ ಸಮ್ಮೋಹನಾಸ್ತ್ರವನ್ನು ಎಲ್ಲರ ಮೇಲೆ ಪ್ರಯೋಗವನ್ನು ಮಾಡಿಬಿಡ್ತಾನೆ. ಸಮ್ಮೋಹಿತ ಪಾರ್ಥ ಸಮೀರಿತೇನ, ಸಮ್ಮೋಹನಾಸ್ತ್ರವನ್ನು ಯಾವಾಗ ಪ್ರಯೋಗವನ್ನು ಮಾಡಿದ, ಎಲ್ಲರೂ ಮೋಹಿತರಾಗಿ ಮೂರ್ಛೆ ಹೋಗಿಬಿಡ್ತಾರೆ. ಉತ್ಸೃಜ್ಯ ಚಾಪಾನಿ, ಬಿಲ್ಲುಗಳನ್ನು ಹಾಕಿದ್ರು ತೆಳಗೆ. ತಥೋ ವಿಸಂಜ್ಞಾನಿ ಪರೇಶ ಪಾರ್ಥ ಸಂಸ್ಮೃತ್ಯ ಸಂದೇಶ ಮತೋತ್ತರಾಯ. ಆಗ ಅರ್ಜುನ ನೆನೆಸಿಕೊಳ್ತಾನೆ, ಉತ್ತರಾದೇವಿ ಹೇಳಿದ ಉತ್ತರೆಯ ಉತ್ತರನ ತಮ್ಮನಾದ ಉತ್ತರ, ಆ ಉತ್ತರ ಹೇಳಿದ ಮಾತನ್ನು ನೆನಪಿಸಿಕೊಂಡು ಉತ್ತರ ಕುಮಾರನ ಹೇಳ್ತಾನೆ, ಏಯ್ ಉತ್ತರ, ಹೋಗು, ಎಲ್ಲರ ಬಟ್ಟೆಗಳನ್ನು ಬಿಚ್ಚಿಕೊಂಡು ಬಾ, ಹೋಗು. ಆದರೆ ಆಚಾರ್ಯ ಶಾರದ್ವತಯೋ ಸುಶುಕ್ಲೇ, ದ್ರೋಣಾಚಾರ್ಯರದು ಬಿಳಿಯಾದ ಬಟ್ಟೆಗಳಿವೆ, ಕರ್ಣಂದು ಹಳದಿಯಾದ ಬಟ್ಟೆ ಇದೆ, ದ್ರೋಣೆ ಅಶ್ವತ್ಥಾಮಾಚಾರ್ಯರು, ದುರ್ಯೋಧನ ಎಲ್ಲರ ವಸ್ತ್ರವನ್ನು ತೆಗೆದುಕೊಂಡು ಬಾ. ಆದರೆ ಒಂದು ಎಚ್ಚರಿಕೆ ಬಿಟ್ಟು, ಭೀಷ್ಮಸ್ಯ ಸಂಜ್ಞಾಂತು ತಥೈವ ಮನ್ನೆ, ಭೀಷ್ಮಾಚಾರ್ಯರಿಗೆ ಸಂಜ್ಞೆ ಬಂದಿಲ್ಲ, ಆ ಮೋಹ ಬಂದಿಲ್ಲ, ಮೂರ್ಛೆ ಬಂದಿಲ್ಲ, ಅವರೇ ಎಚ್ಚರವಿದ್ದಾರೆ. ಅವರನ್ನು ಬಿಟ್ಟು ಉಳಿದವರು ಎಲ್ಲರ ಬಟ್ಟೆಗಳನ್ನು ತೆಗೆದುಕೊಂಡು ಬಾ ಅಂತ ಗಟ್ಟಿಯಾಗಿ ಹೇಳಿದಾಗ ಅರ್ಜುನ್ ಉತ್ತರ ಕುಮಾರ ಹೋಗಿ ಎಲ್ಲರ ಬಟ್ಟೆಗಳನ್ನು ಬಿಚ್ಚಿಕೊಂಡು ತೆಗೆದುಕೊಂಡು ಬರ್ತಾನೆ. ಅಂದರೆ ದುರ್ಯೋಧನಾದಿಗಳಿಗೆ ಆದ ಅತ್ಯಂತ ಘೋರವಾದ ಅವಮಾನವಿದು. ಯುದ್ಧದಲ್ಲಿ ಸೋಲುವುದಲ್ಲ, ಅವರ ಹಾಕಿಕೊಂಡ ಬಟ್ಟೆಗಳು ಇಲ್ಲದಂತ ಮಾಡಿಬಿಟ್ಟ ಅರ್ಜುನ.
ಆಗ ದುರ್ಯೋಧನ ತಸ್ಯ ನಿಶಮ್ಯ ವಾಕ್ಯಂ, ಆಗ ದ್ರೋಣ ತೆಗೆದುಕೊಂಡವನೇ ರಥವನ್ನು ಏರಿದ, ಏರಿ ಅಲ್ಲಿಂದ ಹೊರಟೇ ಬಿಟ್ಟ ಅರ್ಜುನ. ಹೋಗ್ತಾ ಇರುವಾಗ ಎಲ್ಲರಿಗೂ ಎಚ್ಚರವಾಯಿತು. ಎಚ್ಚರವಾದಾಗ ದ್ರೋಣ ಭೀಷ್ಮಾಚಾರ್ಯರು ಬಂದು ಹೇಳ್ತಾರೆ, ಸಾಕು, ಇನ್ನು ಯುದ್ಧ ಮಾಡಬೇಡ. ತದ್ಭೀಷ್ಮ ವಾಕ್ಯಂ ಮೇ ನಿಶಮ್ಯ ಸರ್ವೇ ಧನಂಜಯಾಗ್ನಿಂಚ ವಿವರ್ತಮಾನಂ ನಿವರ್ತನಾಯೈವ ಮತಿಂ ನಿದದ್ಯೋ ದುರ್ಯೋಧನಂ ತಂ ಪರಿರಕ್ಷಮಾಣ. ದುರ್ಯೋಧನ, ಇನ್ನ ನೀನು ಮತ್ತೆ ಅರ್ಜುನನನ್ನು ಕೆದಕಿದಿ ಅಂತಾದರೆ ಆಗ ಅರ್ಜುನ ನಿನ್ನನ್ನು ಸಂಹಾರವನ್ನು ಮಾಡಿ ಹಾಕ್ಯಾನು, ಸಾಕೇನು ಮನೆಗೆ ನಡಿ ಅಂತ ಹೇಳಿ ದುರ್ಯೋಧನನನ್ನು ಕಷ್ಟಪಟ್ಟು ಬದುಕಿಸಿಕೊಂಡವರಾಗಿ ಭೀಷ್ಮಾದಿಗಳೆಲ್ಲರೂ ಅಲ್ಲಿಂದ ತಿರುಗಿ ಹೊರಡ್ತಾರೆ. ಗಾಂಡೀವ ಶಬ್ದೇನ ಭಾರೀ ಅದ್ಭುತವಾದ ವಿಜಯವನ್ನು ಸಂಪಾದಿಸಿಕೊಂಡಿರ್ತಕ್ಕಂಥ ಅರ್ಜುನ ಗಾಂಡೀವವನ್ನು ನಾದ ಮಾಡ್ತಾ, ಗಾಂಡೀವ ಧನಸ್ಸನ್ನು ಢೇಂಕಾರವನ್ನು ಮಾಡ್ತಾ, ಜೋರಾದ ಶಂಖನಾದವನ್ನು ಮಾಡ್ತಾ ಇರುವಾಗ ಭೀತಾಯಯು ಸರ್ವ ಧನಂ ವಿಹಾಯ, ಗೋಧನ ಹೋಗಿಸಿಬಿಟ್ಟಿದ್ದ. ಅದಲ್ಲದೆ ತಾವು ತಂದ ಏನು ಸಂಪತ್ತಿತ್ತು ಎಲ್ಲ ಸಂಪತ್ತನ್ನು ಬಿಟ್ಟವರಾಗಿ ದುರ್ಯೋಧನಾದಿಗಳು ಓಡಿ ಹೋಗಿಬಿಡ್ತಾರೆ, ಪಲಾಯನವನ್ನು ಮಾಡಿಬಿಡ್ತಾರೆ. ಹೋಗ್ತಾ ಇರುವಾಗ ಅರ್ಜುನ ಗುರುಶ್ಚ ಸರ್ವಾನ್ ಅಭಿವಾದ್ಯ ಬಾಣೈಹಿ, ತನ್ನ ಬಾಣಗಳಿಂದಲೇನೆ ದ್ರೋಣಾಚಾರ್ಯ, ಭೀಷ್ಮಾಚಾರ್ಯ, ಕೃಪಾಚಾರ್ಯ ಈ ಹಿರಿಯರಾದ ಗುರುಗಳಾದ ಎಲ್ಲರಿಗೂ ಬಾಣದಿಂದ ನಮಸ್ಕಾರವನ್ನು ಮಾಡಿ ಅವರನ್ನು ಸಂತೋಷಪಡಿಸ್ತಾನೆ. ಅವರೆಲ್ಲರೂ ಅಲ್ಲಿಂದ ಹೋಗ್ತಾ ಇದ್ದಾರೆ. ಹೋಗ್ತಾ ಇರುವಾಗ ಭಯಾ ಸಂಸ್ರಸ್ತ ಮನಸಃ ಸಮಾಜಗ್ಮುಸ್ತತಸ್ತತಃ ಮುಕ್ತ ಕೇಶಾಹ, ಎಲ್ಲರ ಕಿರೀಟವಿಲ್ಲ, ಕೂದಲವೆಲ್ಲ ಬಿಚ್ಚಿಕೊಂಡಿದ್ದಾರೆ, ಕೈ ಮುಗಿದುಕೊಂಡು ನಿಂತಿದ್ದಾರೆ, ಹಸಿವೆ ನೀರಡಿಕೆಗಳಿಂದ ಸುಸ್ತಾಗಿದ್ದಾರೆ, ಏನ್ ಮಾಡಬೇಕು ಜನರಿಗೆ ಗೊತ್ತಾಗ್ತಾ ಇಲ್ಲ, ಹೋಗ್ತಾ ಇದ್ದಾರೆ, ಓಡ್ತಾ ಇದ್ದಾರೆ, ಓಡ್ತಾ ಇದ್ದಾರೆ. ಆಗ ಅರ್ಜುನ ಉತ್ತರ ಕುಮಾರನಿಗೆ ಹೇಳ್ತಾನೆ, ನಡಿ ಇಲ್ಲಿಂದ ರಥವನ್ನು ತೆಗೆದುಕೊಂಡು ನೇರ ಸ್ಮಶಾನಕ್ಕೆ ನಡಿ ಅಂತ ಹೇಳಿ ಸ್ಮಶಾನದ ಹತ್ತಿರ ಹೋಗ್ತಾನೆ. ಹೋದಾಗ ಉತ್ತರ ಕುಮಾರನ ಗಾಬರಿಯಾಗಿ ನಿಂತಿರ್ತಾನೆ. ಆಗ ಉತ್ತರ ಕುಮಾರನಿಗೆ ಹೇಳ್ತಾನೆ, ಯಾವ ಕಾರಣಕ್ಕೂ ಕೂಡ ನಾನು ಅರ್ಜುನ, ನಾವೆಲ್ಲರೂ ಪಾಂಡವರು ಎನ್ನುವುದನ್ನು ನಿಮ್ಮ ತಂದೆ ಮುಂದೆ ಹೇಳಬೇಡ, ನಾನು ಯುದ್ಧ ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ಹೋಗಬೇಡ, ನೀನೇ ಯುದ್ಧ ಮಾಡಿದ್ದೀಯ, ನೀನೇ ಗೆದ್ದು ಬಂದಿದ್ದೀಯ ಅಂತ ಹೇಳಿ ಇದನ್ನು ಗಟ್ಟಿಯಾಗಿ ಒಪ್ಪಿಸ್ತಾನೆ ಅರ್ಜುನ. ಒಪ್ಪಿಸಿ ರಥವನ್ನು ತಂದು ತನ್ನ ಗಾಂಡೀವ ಧನಸ್ಸನ್ನು ಇಡ್ತಾನೆ. ಮತ್ತೆ ಮೇಲಿನ ಗಂಟು ತೆಗಿತಾರೆ, ಗಂಟಿನೊಳಗೆ ಎಲ್ಲವನ್ನು ಜೋಡಿಸಿ ಕಟ್ಟಿ ಹಾಕಿ ಮೇಲೆ ಕಟ್ಟುತ್ತಾರೆ. ಕಟ್ಟಿ ಜೋರಾಗಿ ಶಂಖನಾದವನ್ನು ಮಾಡ್ತಾ ವಿಜಯ ಧ್ವನಿಯನ್ನು ತೋರ್ತಾ ಬೀರ್ತಾ ಅರ್ಜುನ ವಿರಾಟ ನಗರವನ್ನು ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಹೀಗೆ ಉತ್ತರ ಗೋಗ್ರಹಣ, ವಿರಾಟ್ ಆಗಿರ್ತಕ್ಕಂಥ ಉತ್ತರ ಗೋಗ್ರಹಣದೊಳಗೆ ಏಕಾಂಗಿಯಾದ ಅರ್ಜುನನೊಬ್ಬನೇ ಎಲ್ಲರನ್ನೂ ಚಂಡಾಡಿ ಬಿಡ್ತಾನೆ.
ಎಲ್ಲಿಂದ ಬಂತು ಅರ್ಜುನನಿಗೆ ಈ ಮಟ್ಟದ ಬಲ? ರುದ್ರದೇವರ ಅವತಾರರಾದ ಅಶ್ವತ್ಥಾಮಾಚಾರ್ಯರನ್ನೂ ಸೋಲಿಸಿದ, ರುದ್ರದೇವರ ವರದಿಂದ ತೃಪ್ತರಾದ ದುರ್ಯೋಧನನನ್ನು ಸೋಲಿಸಿ ಹಾಕಿದ, ಇಚ್ಛಾಮರಣರಾದ ಭೀಷ್ಮಾಚಾರ್ಯ, ಚಿರಂಜೀವಿಗಳಾದ ಕೃಪಾಚಾರ್ಯ, ಗುರುಗಳಾದ ದ್ರೋಣಾಚಾರ್ಯ, ಇವರೆಲ್ಲರ ಜೊತೆಗೂ ಯುದ್ಧ ಮಾಡಿದ. ಪರಶುರಾಮ ದೇವರ ವರದಿಂದ ತೃಪ್ತನಾದ ಕರ್ಣನನ್ನು 2 ಬಾರಿ 3 ಬಾರಿ ಸುಟ್ಟು ಸುಣ್ಣ ಸೋತು ಸುಣ್ಣಾಗುವ ಹಾಗೆ ಮಾಡಿ ಪಲಾಯನವನ್ನು ಮಾಡಿಸಿದ. ಇಷ್ಟೆಲ್ಲ ಪರಾಕ್ರಮ ಅರ್ಜುನನಿಗೆ ಬಂತು ಎಲ್ಲಿಂದ ಅಂತ ವಿಚಾರವನ್ನು ಮಾಡಿದಾಗ ಶ್ರೀಮನ್ ಮಹಾಭಾರತ ಒಂದು ಉತ್ತರವನ್ನು ಕೊಡುತ್ತೆ. ಯತೋ ಧರ್ಮ ತಥೋ ಜಯ. ಎಲ್ಲಿ ಧರ್ಮವಿದೆ ಅಲ್ಲಿ ಜಯವಿದೆ. ಜಯವಾಗಬೇಕು ಅಂದ್ರೆ ಬಲ ಬೇಕು, ವೀರ್ಯ ಬೇಕು, ಪರಾಕ್ರಮ ಬೇಕು, ಶಕ್ತಿ ಬೇಕು, ಧೈರ್ಯ ಬೇಕು, ಎಲ್ಲವೂ ಒದಗಿ ಬರ್ತದೆ. ಹಾಗಾಗಿ ಪಾಂಡವರಲ್ಲಿ ಉತ್ಕೃಷ್ಟವಾದ ಅಷ್ಟೋತ್ಕೃಷ್ಟವಾಗಿರ್ತಕ್ಕಂತಹ ಧರ್ಮವಿದೆ. ಆ ಧರ್ಮದ ಬಲದಿಂದಲೇನೆ ಜಗತ್ತನ್ನು ಸೋಲಿಸ್ತಾರೆ. ಜಗತ್ತಿನಲ್ಲಿ ತಾವು ಚಕ್ರವರ್ತಿಗಳಾಗಿ ರಾರಾಜಮಾನರಾಗ್ತಾರೆ. ಜಗತ್ತು ಎಂಥ ಬಲಾಢ್ಯವಾದ ಜಗತ್ತು ಎದುರಿಗೆ ಯುದ್ಧಕ್ಕೆ ಬಂದರೂ ಸೋತು ಶರಣಾಗತರಾಗಿ ಕಾಲಿಗೆ ಬೀಳ್ತಾರೆ. ಇದು ಧರ್ಮದ ಅತ್ಯದ್ಭುತವಾಗಿರ್ತಕ್ಕಂಥ ಬಲ. ಆದ್ದರಿಂದಾಗಿ ನಾವು ನೀವೆಲ್ಲರೂ ಕೂಡ ಅನೇಕ ಬಾರಿ ಬಲಾಢ್ಯರಿಂದ ಸೋತು ಸುಣ್ಣಾಗುವಂಥ ಪ್ರಸಂಗ ಬರುತ್ತೆ. ಸೋತಾಗಲೆಲ್ಲ ನಾವು ದುರ್ಬಲರು, ನಾವು ಹೇಡಿಗಳು, ನಮ್ಮಿಂದ ಗೆಲ್ಲಿಕ್ಕಾಗುವುದಿಲ್ಲ ಅಂತ ಹತಾಶನಾಗಿ ಕುಳಿತುಕೊಳ್ಳುವಂಥ ಅನೇಕ ಪ್ರಸಂಗಗಳು ಎದುರಾದಾಗ ಶ್ರೀಮನ್ ಮಹಾಭಾರತದ ಈ ಕಥೆಗಳನ್ನು ನೋಡಿದಾಗ ನಾವು ಧರ್ಮವನ್ನು ಮಾಡಿ ಧರ್ಮ ಮಾರ್ಗದಲ್ಲಿ ಗಟ್ಟಿಯಾಗಿ ನಿಂತರೆ ಆಗ ಯಾವ ಕಲಿಕಾಲನೇಮಿ ವಿಪ್ರಚಿತ್ತಿಗಳು ಕೂಡ ಏನೂ ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ಸೋತು ಸುಣ್ಣಾಗಿ ಹೋಗ್ತಾರೆ. ದೇವತೆಗಳು, ರುದ್ರದೇವರ ಅವತಾರಾದ ಅಶ್ವತ್ಥಾಮ, ದ್ರೋಣಾಚಾರ್ಯ, ಭೀಷ್ಮಾಚಾರ್ಯ ಹೇಗೆ ಅರ್ಜುನನಿಗೆ ಅನುಕೂಲರಾಗಿ ಸೋತು ಹೋದ್ರಲ್ಲ, ಹಾಗೆ ದೇವತೆಗಳು ಸಹಾಯವನ್ನು ಮಾಡ್ತಾರೆ, ನಮಗೆ ಅನುಕೂಲರಾಗಿ ಬರ್ತಾರೆ. ಆದ್ದರಿಂದಾಗಿಯೇ ನಮ್ಮಲ್ಲಿ ಧರ್ಮಕ್ಕೆ ಆ ಮಟ್ಟದ ಪ್ರಾಧಾನ್ಯತೆವಿದೆ. ಆದ್ದರಿಂದಾಗಿ ಚೆನ್ನಾಗಿ ಧರ್ಮವನ್ನು ಮಾಡೋಣ, ಧಾರ್ಮಿಕರಾಗೋಣ, ಧರ್ಮವನ್ನು ಬೆಳೆಸೋಣ, ಧರ್ಮವನ್ನು ಬೆಳೆಸೋಣ, ಧರ್ಮವನ್ನು ಉಳಿಸೋಣ, ಜಯ ನಮ್ಮದಾಗಿಸಿಕೊಳ್ಳೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.